ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಖುಷಿಯಾಗಿದ್ದೀನಿ, ನೀವೆಲ್ಲರೂ ಖುಷಿಯಾಗಿದ್ದೀರಾ ಅಂತ ಕೂಡ ಭಾವಿಸ್ತೀನಿ. ಹಾಗೇನೇ ಇವತ್ತು ನಾವು ತಿರುಪತಿಗೆ ಹೊರಟೆ ಬಿಟ್ವಿ. ಫೈನಲ್ ಆಗಿ ನಮ್ಮನೇಲಿ ದಾಸಪ್ಪನ ಕರೆಸಿ ಅಲ್ಲಿ ಪೂಜೆ ಮಾಡಿ ಹೊರಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ. ಯಾರಾದರೂ ಫಸ್ಟ್ ಟೈಮ್ ತಿರುಪತಿಗೆ ಹೋಗ್ತಾ ಇದ್ದಾರೆ ಅಂದರೆ ಇವ್ರ ಫ್ಯಾಮಿಲಿ ಅಂದರೆ ನಮ್ಮ ಫ್ಯಾಮಿಲೀಲಿ ಅವರು ಕೆಂಗಲ್ ಹನುಮಂತಯ್ಯ ರಾಮನಗರದಲ್ಲಿದೆಯಲ್ಲ ಅದನ್ನು ನೋಡಿ ಫಸ್ಟು, ಆಮೇಲೆ ತಿರುಪತಿಗೆ ಹೋಗ್ಬೇಕಂತೆ. ಸೊ ನಾವು ಅಲ್ಲಿಗೆ ಬುತ್ತಿ ಕಟ್ಕೊಂಡು ಹೋಗ್ಬೇಕು ಅಂತೇನೋ ಹೇಳಿದರು ಸಮಥಿಂಗ್. ಅಲ್ಲಿ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ನಾವು ಅಲ್ಲೇ ಬುತ್ತಿ ತಂದಿದ್ವಿ ಅಂದ್ಬಿಟ್ಟು ಪುಳಿಯೋಗರೆ ಮೊಸರನ್ನ ಎಲ್ಲರೂ ಪ್ರಸಾದನ ಸೇವಿಸ್ಬಿಟ್ಟು ನಾವು ಅಲ್ಲಿಂದ ಹೊರಟಿದ್ದು ರಾಮನಗರ ಜಂಕ್ಷನ್ಗೆ. ಅಲ್ಲಿಂದ ನಾವು ಬೆಂಗ್ಳೂರಿಗೆ ಹೋಗ್ಬೇಕಿತ್ತು. ನಮಗೆ ಒಂದೂವರೆಗೆ ಟ್ರೈನ್ ಇದ್ದಿದ್ದು ನೈಟು. ಸೊ ಅದಕ್ಕೇ ರಾಮನಗರದಿಂದನೇ ಟ್ರೈನಲ್ಲೇ ಹೊರ್ಟೋಗ್ಬಿಡೋಣ, ಅಲ್ಲೇ ಹೆಂಗಿದ್ರು ಇರ್ಬೋದು ಆರಾಮಾಗಿ ಅಂದ್ಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ. ನಾನು ಅವ್ರ ತೊಡೆ ಮೇಲೆ ಮಲಗಿದ್ದೆ. ಸೊ ಬರೋದು ಒಂದೂವರೆ ಅನಿಸುತ್ತೆ ಟ್ರೈನು ರೇಣಿಗುಂಟ ಜಂಕ್ಷನ್ಗೆ. ಇದು ಸ್ಯಾಟರ್ಡೆ ಮಾತ್ರ ಇರುತ್ತೆ. ಹಾಗೆ ಫೈನಲಾಗಿ ನಾವು ತಿರುಪತಿಗೆ ಬಂದು ಸೇರಿದ್ವಿ. ನಾವು ಬೆಳಗ್ಗೆ ಟ್ರೈನ್ ಬುಕ್ ಮಾಡಿದ್ವಿ ಈ ಕಡೆಯಿಂದ, ಬಟ್ ಆ ಕಡೆಯಿಂದ ಏನೂ ಬುಕ್ ಮಾಡಿರಲಿಲ್ಲ. ಸೊ ಅದಕ್ಕೆ ತುಂಬಾ ಕಷ್ಟ ಆಗಿತ್ತು. ನಂದೊಂದು ಸಜೆಷನು, ಯಾರೇ ಹೋಗ್ಬೇಕಾದ್ರೂ ಪ್ಲೀಸ್ ದರ್ಶನಕ್ಕೆ ಆದ್ರೂ ಮತ್ತು ಟ್ರೈನ್ಗಾದರೂ ಬುಕ್ ಮಾಡ್ಕೊಂಡೋಗಿ. ನಮಗೆ ತುಂಬಾ ಕಷ್ಟ ಆಗ್ಬಿಡ್ತಲ್ಲಿ. ಅದು ಶ್ರಾವಣ ಬೇರೆ, ತುಂಬಾ ಜನ ರಶ್ ಇದ್ದರು, ನಮಗಂತೂ ಆಗ್ತಾನೇ ಇರಲಿಲ್ಲ. ಆಮೇಲೆ ನಮ್ಮದು ನಮಗೇನು ಪ್ರಾಬ್ಲಮ್ ಆಗಲಿಲ್ಲ. ಪಾಪು ಮತ್ತು ನಮ್ಮದು ಸ್ಪೆಷಲ್ ಎಂಟ್ರಿ ಜಸ್ಟ್ ಒನ್ ಅವರಲ್ಲಿ ದ ದರ್ಶನ ಆಯಿತು ನಮ್ಮದು. ಹಾಗೇನೇ ಫೈನಲ್ ಆಗಿ ನಾವು ರೇಣುಗುಂಟ ಜಂಕ್ಷನ್ಗೆ ಬಂದ್ವಿ. ಅಲ್ಲಿಂದ ಡೈರೆಕ್ಟ್ ನಾವು ಮೆಟ್ಲು ಹತ್ತಕ್ಕೆ ಹೊರಟ್ವಿ. ಅಲ್ಲಿಂದ ತುಂಬಾ ಮೆಟ್ಲಲ್ಲೇ ತುಂಬ ಜನನೇ ಇದ್ದರು ನೋಡಿ. ಅಲ್ಲಿ ಇನ್ನೂ ಎಷ್ಟು ತುಂಬಾ ರಶ್ ಇತ್ತು ಮಾತ್ರ. ಅದು ಬೇರೆ ಶ್ರಾವಣ ಅಲ್ವಾ, ಸೊ ತುಂಬಾ ರಶ್ ಇರುತ್ತೆ. ನಮಗಂತೂ ಮೆಟ್ಲು ಹತ್ತೋಷ್ಟೊತ್ತಿಗೆ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಹಾಗೆಯೇ ಪಾಪುಗೆ ಚಡ್ಡಿ ಕೂಡ ಹಾಕಿರಲಿಲ್ಲ. ಅವನಿಗೆ ಹಾಕಿದ್ರು ತುಂಬಾ ಅಳ್ತಾ ಇದ್ದ ಡೈಪರೆಲ್ಲ ಹಾಕಿದ್ರೆ. ಸೊ ಅದಕ್ಕೆ ಹಾಕೋದೇ ಬೇಡ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ, ನಾನೇನು ಹಾಕಕ್ಕೆ ಹೋಗಿರಲಿಲ್ಲ. ಫೈನಲಾಗಿ ನಾವು ತಿರುಪತಿ ಹತ್ತಿದ್ವಿ. ಅಲ್ಲಿಂದ ಡೈರೆಕ್ಟ್ ನಾವು ಪಾಪುಗೆ ಮುಡಿ ಕೊಟ್ಬಿಡೋಣ, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಮುಡಿ ಕೊಡೋಕ್ಕೆ ಅಂತ ಹೊರಟ್ವಿ. ನಾನು ಪಾಪು ತುಂಬ ಅಳ್ತಾನೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೆ, ಬಟ್ ಅವನು ಒಂದು ಚೂರು ಕೂಡ ಅಳಲಿಲ್ಲ. ನನಗೆ ತುಂಬಾ ಖುಷಿ ಆಗ್ತಾಯಿತ್ತು. ಅವನೊಂದು ಚೂ ಅವ್ನಿಗೆ ಫುಲ್ ಖುಷಿ ಆಗ್ತಿದೆ, ಬಟ್ ಇದು ಮುಲ ಮುಲ ಅನಿಸುತ್ತೇನೋ ಅವನಿಗೆ, ಬಟ್ ಖುಷ್ ತುಂಬಾ ಖುಷಿ ಪಡ್ತಾಯಿದ್ದ. ಹಾಗೇನೆ ಅಲ್ಲಿಂದ ಮುಡಿ ಕೊಡ್ಸ್ಕೊಂಡು ನಾವು ದರ್ಶನಕ್ಕೆ ಹೊರಟ್ವಿ. ಅಲ್ಲಿ ಫೋನ್ ತೊಗೊಂಡೋಗಂಗಿಲ್ಲ ಅಂದ್ಬಿಟ್ಟು ಎಲ್ಲ ಫೋನ್ಗಳು ಲಾಕರಲ್ಲಿ ಇಟ್ಟು ನಾವು ಹೊರಟ್ವಿ. ಹಾಗೆಯೇ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಕೆ ಮತ್ತೆ ಫ್ರೆಶ್ ಅಪ್ ಆಗಿ ಅಲ್ಲಿಂದ ನಾವು ಹೊರಟಿದ್ದು ಕೆಳಗಡೆ ತಿರುಪತಿಗೆ. ಅಲ್ಲಿ ಟ್ರೈನ್ ಇದ್ದಿದ್ದು ನಮ್ಗೆ ಹತ್ತುವರೆಗಿತ್ತು. ಸೊ ಅದಕ್ಕೇನೆ ಹೋಗ್ಬಿಡೋಣ ಬೇಗ ಅಂತ ಅಂದ್ಬಿಟ್ಟು ಕೆಳಗಡೆನೇ ಎಲ್ಲ ಊಟ ಮಾಡಿ ಹೊರಡೋಷ್ಟೊತ್ತಿಗೆ ಲೇಟ್ ಆಗಿಬಿಡುತ್ತೆ ಅಂತ. ಸೊ ಅದಕ್ಕೆ ಎಲ್ಲರೂ ಹೊರಟ್ವಿ ತಿರುಪತಿಗೆ. ಹಾಗೆ ಫೈನಲ್ ಆಗಿ ಇಲ್ಲಿವರೆಗೆ ನೋಡಿದ್ದಕ್ಕೆ thank you so much. Next ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.